ಕೈ ಬಿಡಲ ಹುಡುಗಿಯ ಕೈಯನ್ನು.
ಬಡವ, ನನ್ನ ವಿಷಯದಲ್ಲಿ ಅಡ್ಡ ಬಂದು ನನ್ನನ್ನು ಕೆಣಕು ನೀನವನೇ ತಿರುಕ.
ತಿರುಕಲಲೆ ಹೊರುಕ. ಹೇಸಿಗೆ ತಿನ್ನುವ ನಿಮ್ಮಂತ ಹೊಂದಿನ ನಮ್ಮ ಎದೆಗೆ ಒದ್ದು ಅವರೆದೆಯ ಬಿಸಿ ರಕ್ತ ಕುಡಿಯಲು ಬಂದಿರುವ ಗಂಡನ ಗಂಡುಗಲಿ ಏ ಪುಂಡ ಅರ್ಜುನ.
ಅರ್ಜುನ, ನಿನ್ನಂತೆ ಎಷ್ಟೋ ಸೂರರಿ ಪ್ರದೀಪನ ಕೈಯಲ್ಲಿ ಬೀಳದೆ ಬಿದ್ದು ಒದ್ದಾಡುತ್ತಿರುವಾಗ ನಿನ್ನ ನೀನೇ ಹುಲಿಯಲೇ ಕೋಚುಡ ನನ್ನ ಮಗನೇ. ನೋಡು, ಈ ಪ್ರದೀಪನನ್ನು ಕೆಣಕಿಸಿಡದೆ ಬಿಸಬೇಡ. ಇವರನ್ನು ಬಿಟ್ಟು ಕೊಟ್ಟು ಹೊರಟೋಗು, ಇಲ್ಲದಿದ್ದರೆ
ಇವಳನ್ನು ಬಿಟ್ಟು ಕೊಟ್ಟು ಹೋಗಲಕ್ಕೆ ನಾನೇನು ಕೈಲಾಗದೆ ಹೇಳಲ ಪ್ರತಿಯು. ಹೆಣ್ಣು ಮಕ್ಕಳ ಮೇಲೆ ಕಾಮದ ಕಣ್ಣಿಟ್ಟ ನಿಮ್ಮಂತ ರಾಕ್ಷಸರ ರಕ್ತ ಕುಡಿದು ಬಹುದಿನವಾಗಿ ಬಂದಿರುವನು ಈ ಅರ್ಜುನ.
ಇದೇ ರೀತಿ ನೀನು ನನಗೆ ಎದುರಾಡಿದರೆ ನಿನ್ನನ್ನು ಏನು ಮಾಡ್ತೇನೆ ನನಗೆ ಗೊತ್ತಿಲ್ಲ. ವಿನಾಕಾರಣ ಈ ಪ್ರದೀಪನನ್ನು ಕೆಣಕಿಸಿಡದೆ ಬಿಸಬೇಡ. ಇದು ನಿನಗೆ last and last warning. You get out.
ಈ ಅರ್ಜುನಿಗೆ ಗೆಟ್ಟ ಸಣ್ಣ ಕುಂಡಿ. ನೀನು ನಿಜವಾಗ್ಲೂ ದಮ್ಮಿದ್ದ ಗಂಡಸೆ ಆಗಿದ್ದರೆ ಬಾರಲ ಪುಡಾರಿಯಾಗಿರುವ ಮೈ ಮುಟ್ಟಲು.
ಲೇ ಪೆದ್ದರ ಮಗನೇ ಅರ್ಜುನ, ಇವಳೇನು ನಿನ್ನ ಅತ್ತೆಯ ಮಗಳು? ಇಲ್ಲ ನೀನೇನು ಇವಳ ಮಾವನ ಮಗನ? ಮೇಲಾಗಿ ಇವಳು ನಿನ್ನ ಕೈ ಹಿಡಿಯುವ ರಾಣಿಯ. ಇದೇ ನಿನ್ನ ಸೂರ್ದನ ಎದೆಗೆ ಅರಕೆಯಲ್ಲಿ ತಾಕತ್ತಿದ್ದಿದ್ರೆ ಹಿಂದೆ ನೀನು ಚಿಕ್ಕವನಿರುವಾಗ ಆಡಿ ನಿಮ್ಮ ಮನೆಗೆ ಬೆಂಕಿ ಹಚ್ಚಿದ ಬಂಡ ಪುಂಡರಿಗೆ ತೋರಿಸಬೇಕಾಗಿತ್ತು ಈ ನಿನ್ನ ಕಡ್ಡಿ ತೂರಾಟವನ್ನು.
ಮರೆತು ಹೋದ ನಮ್ಮ ಮನೆ ಸುಟ್ಟ ವಿಷಯವನ್ನು ಮತ್ತೆ ಎತ್ತಿ ಉರಿಯುತ್ತಿರುವ ಬೆಂಕಿಗೆ ಮತ್ತಷ್ಟು ತುಪ್ಪ ಚೆಲ್ಲಿ ಬೆಂಕಿ ಹಚ್ಚಿಬಿಟ್ಟು ಎರಡು ಹೊಟ್ಟೆಯಲ್ಲಿ ನನ್ನ ಸೇಡಿನ ಕೆಂಡ ನಂದಬೇಕಾದರೆ ನಮ್ಮ ಮನೆಗೆ ಬೆಂಕಿ ಹಚ್ಚಿದ ವ್ಯಕ್ತಿ ಯಾರೆಂದು ಗೊತ್ತಾದರೆ ಅದೇ ಕ್ಷಣದಲ್ಲಿ ಅವರ ರುಂಡವನ್ನು ಕಡೆದು ಆ ರುಂಡಕ್ಕೆ ನಾ ಮೆಟ್ಟುವ ಮೆಟ್ಟಿನ ಸರ ಹಾಕಿ ಹಿಂಡು ಹುಲಿಗಳ ಗದ್ದಲದಲ್ಲಿ ಸಿಂಹದ ಮರಿ ನಾನಾಗಿ ಬರೆದಿದ್ದರೆ ನನ್ನ ಹೆಸರು ಸೇಡಿಗಿದ ಅರ್ಜುನನೇ ಅಲ್ಲ.
ಇಂದು ನೀನು ಕಾಪಾಡಿದ ಮಾತ್ರಕ್ಕೆ ನೀನೇನ ದೊಡ್ಡ ಪಾಳೆಗಾರನ್ನು ತಿಳಿಯಬೇಡವೇ ಬಚ್ಚೆ. ಇಂದಲ್ಲ ನಾಳೆ ಆದರೂ ಇದರ ಶೇಡಿ ಪ್ರದೀಪ ತೀರಿಸಿಕೊಳ್ಳದಿದ್ದರೆ ನನ್ನ ಹೆಸರು ಪ್ರದೀಪನೇ ಅಲ್ಲ. ನೋಡ್ತೀನಿ ಮಗನೇ.
ಹೋಗಲೇ ಹೋಗು, ಕೈಲಾಗದ ನಿನ್ನಂತ ಷಂಡರ ದೊಡ್ಡ ಬೆದರಿಕೆಗೆ ಹೆದರುವ ಎಡಿಯಲ್ಲ ಈ ಅರ್ಜುನ.
ನೋಡಿ, ಸಮಯಕ್ಕೆ ಸರಿಯಾಗಿ ಬಂದು ಆ ಕಾಮುಕನ ಕೈಯಿಂದ ನನ್ನನ್ನು ಪಾರ್ ಮಾಡಿದ್ದಕ್ಕೆ ನಿಮಗೆ ತುಂಬಾ ಧನ್ಯವಾದಗಳು.
ಹಾ, ಇರಲಿ, ನಾನಿನ್ನು ಬರುತ್ತೇನೆ.
ನಿಲ್ಲು ಅರ್ಜುನ್, ಅಂದು ನೀನ್ ನಮ್ಮ ಮನೆಗೆ ಬಂದಾಗ ನಿನ್ಗೆ ಬಾಯಿಗೆ ಬಂದಂತೆ ಮಾತನಾಡಿದ್ದು ತಪ್ಪಾಯ್ತು. ನಾನೇನೋ ಕೋಪದಲ್ಲಿ ಬೈದ್ಬಿಟ್ಟೆ. ದಯವಿಟ್ಟು ನನ್ನ ತಪ್ಪನ್ನು ಕ್ಷಮಿಸ್ಬಿಡು ನೀನು.
ಈಗಿನ ಕಲಿಯುಗದಲ್ಲಿ ಶ್ರೀಮಂತರು ಬಡವರಿಗೆ ಯಾವ ರೀತಿ ಮಾತನಾಡುತ್ತೀರೋ ಅದೇ ರೀತಿ ನೀವು ಮಾತನಾಡಿದ್ದೀರಿ. ಅದರಲ್ಲಿ ತಪ್ಪೇನಿದೆ ಹೇಳಿ ಕವಿತಾ? ಎಷ್ಟೇ ಆದರೂ ನಾವು ಬಡವರು, ನೀವು ಶ್ರೀಮಂತರಲ್ಲವೇ?
ದಯವಿಟ್ಟು ಈ ರೀತಿ ಚುಚ್ಚಿ ಮಾತನಾಡ್ಬೇಡ ನೀನು. ಅಂದ ಹಾಗೆ ನನ್ನದೊಂದು ಮಾತಿದೆ, ಆ ಮಾತನ್ನು ನಡೆಸ್ಕೊಡ್ತೀರಾ ನೀವು?
ಅದೇನಂತ ಹೇಳಿ ಕವಿತಾ? ಈ ಬಡವನಿಂದಾಗುವುದಾದರೆ ಖಂಡಿತವಾಗಿ ನಡೆಸಿಕೊಡುತ್ತೇನೆ.
ನೋಡಿ ಅರ್ಜುನ್, ಈ ಕವಿತಾ ನಿಮ್ಮ ಸತಿ ಆಗ್ಬೇಕೆಂಬುದೇ ನನ್ನ ಆಸೆಯಾಗಿದೆ.
ಏನು ಮಾತನಾಡುತ್ತೀರಿ ಕವಿತಾ ನೀವು? ಮಣ್ಣಿನ ಮಡಿಕೆಯಲ್ಲಿ ಊಟ ಮಾಡುತ್ತಿರುವ ಈ ಕಡುಬಡವನಿಗೂ ಚಿನ್ನದ ತಟ್ಟೆಯಲ್ಲಿ ಕೈ ತೊಳೆಯುತ್ತಿರುವ ಈ ಶ್ರೀಮಂತ ಕುಮಾರ.